ದಿವಂಗತ ಡಾಕ್ಟರ್ ವೈ ಕೆ ಕೇಶವ ಭಟ್ಟರವರ 28ನೆಯ ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸನ್ನಿಹಿತರಾಗಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಪ್ರಾರ್ಥನೆ ಶ್ರೀಮತಿ ಸುಮತಿ ವೈ ಕೆ ಶರ್ಮಾ ಇವರಿಂದ.
ಗಜವದನ ಕರುಣಾ ಸದನಾ ಶಂಕರತನಯ ಮಾಂ ಪರಿಪಾಲಯ ಗಜವದನ ಕರುಣಾ ಸದನಾ.
ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ಗ್ರಾಮ ಸೇವಾ ಸಂಘದ ಅಧ್ಯಕ್ಷರಾದ ವೈ ಕೆ ಗಣಪತಿ ಭಟ್ ಏತಡ್ಕ ಅವರೇ ಮತ್ತು ಸಂಸ್ಮರಣಾ ಭಾಷಣ ಮಾಡುವುದಕ್ಕಾಗಿ ಇಲ್ಲಿಗೆ ಆಗಮಿಸಿದ ನಮ್ಮವರೇ ಆದ ಶ್ರೇಷ್ಠ ಕವಿಗಳು ಸಾಹಿತಿಗಳು ಆಗಿರುವಂಥ ನರಸಿಂಹ ಭಟ್ ಕಟ್ಟದಮೂಲೆ ಅವರೇ ಮತ್ತು ಮುಖ್ಯ ಅತಿಥಿಯಾಗಿ ಇಂದಿನ ಕಾರ್ಯಕ್ರಮವನ್ನು ಕಾಣಿಸಿಕೊಳ್ಳಲಿಕ್ಕಿರುವಂತಹ ನಮ್ಮವರೇ ಆದ ಕೃಷಿಕರಾದ ಗೋಪಾಲಕೃಷ್ಣ ಭಟ್ ವೈ ಅವರೇ ಮತ್ತು ನೆರೆದ ಎಲ್ಲ ಸಭಾಸದರು. ಇಂದು ನಾವು ನಮ್ಮ ಹಿರಿಯರಾದ ಡಾಕ್ಟರ್ ವೈ ಕೆ ಕೇಶವ ಭಟ್ ಅವರನ್ನು ಪ್ರತಿ ವರ್ಷವೂ ಸಂಸ್ಮರಿಸುವಂತೆ ಈ ವರ್ಷವೂ ಕೂಡ ನಾವು ಸಂಸ್ಮರಣೆ ಮಾಡಲಿಕ್ಕೆ ಬೇಕಾಗಿ ಇಲ್ಲಿ ಸೇರಿಕೊಂಡಿದ್ದೇವೆ. ಪ್ರಪ್ರಥಮವಾಗಿ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ನಮ್ಮ ಗ್ರಂಥಾಲಯದ ಅಧ್ಯಕ್ಷರಾದ ವೈ ಕೆ ಗಣಪತಿ ಭಟ್ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲು ಒಪ್ಪಿಕೊಂಡಂತಹ ನಮ್ಮವರೇ ಆದ ಗೋಪಾಲಕೃಷ್ಣ ಭಟ್ ವೈ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಇನ್ನು ಸಂಸ್ಮರಣಾ ಭಾಷಣ ಮಾಡಲು ಕೇಳಿದಾಗ ಒಪ್ಪಿಕೊಂಡು ಅದಕ್ಕೆ ತಯಾರಾಗಿ ಬಂದಂತಹ ನಮ್ಮವರೇ ಆದ ಖ್ಯಾತ ಸಾಹಿತಿ, ಅದೇ ಥರ ಲೇಖಕ ಮತ್ತು ಕವಿ, ಹೀಗೆ ಹಲವು ರೀತಿಯಲ್ಲಿ ನಾವು ಚುಟುಕು ಕವಿ ಅಂತ ಹೇಳಿ ಪ್ರತ್ಯೇಕ ಹೆಸರುಂಟು ಅವರಿಗೆ. ಅದೇ ಥರ ಹಲವು ಪ್ರಶಸ್ತಿಗಳನ್ನು ಗಳಿಸಿದಂತಹ ನಮ್ಮವರೇ ಆದ ನರಸಿಂಹ ಭಟ್ ಕಟ್ಟದಮೂಲೆ ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ದಿವಸ ಡಾಕ್ಟರ್ ಕೇಶವ ಭಟ್ರ ಬಗ್ಗೆ ನಾನೊಂದು ಲೇಖನವನ್ನು ಬರೆದಿದ್ದೆ. ಹಾಗಾಗಿ ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ಪ್ರಾತಸ್ಮರಣೀಯರಾದ ಡಾಕ್ಟರ್ ವೈ ಕೆ ಕೇಶವ ಭಟ್ರು ಚಿಕ್ಕಂದಿನಲ್ಲೇ ನನ್ನ ಮೇಲೆ ಬಹಳ ಪ್ರಭಾವ ಬೀರಿದವರು. ಏತಡ್ಕ ಡಾಕ್ಟ್ರು ಅಂತ ಹೇಳಿಯೇ ಅವರು ಪ್ರಸಿದ್ಧರಾಗಿದ್ದರು. ನನ್ನ ಚಿಕ್ಕ ವಯಸ್ಸಿನಲ್ಲೇ ನಾನು ನನ್ನ ತಂದೆಯವರೊಂದಿಗೆ ಆಗಾಗ ಅವರ ಚಿಕಿತ್ಸಾಲಯಕ್ಕೆ ಹೋಗುತ್ತಿದ್ದೆ. ಅವರಿಬ್ಬರು ಮಾತುಕತೆಯನ್ನು ಕುತೂಹಲದಿಂದ ಕೇಳುತ್ತಿದ್ದೆ. ಅವರು ಅಂಗಿಯ ಮೇಲೆ ಧರಿಸುತ್ತಿದ್ದ ಓವರ್ ಕೋಟು, ಸ್ಟೆಥೋಸ್ಕೋಪು ಮತ್ತು ಅಲ್ಲಿ ಸಿಗುತ್ತಿದ್ದ ಓವಲ್ಟೀನ್ ಪ್ರಮುಖ ಆಕರ್ಷಣೆಗಳಾಗಿದ್ದವು. ಅಲ್ಲಿ ನಮ್ಮ ನಾರಾಯಣ ಕೈಕುಣ್ಣರವರ ಕಂಪೌಂಡರ್ ಆಗಿದ್ದರು. ಆಗ ಅಲ್ಲಿ ಎಲ್ಲ ಬರ್ತಾ ಇದ್ದರು ಅವರು. ನನ್ನ ತಂದೆಯವರು ಡಾಕ್ಟರ್ ಕೇಶವ ಭಟ್ರ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಹಕರಿಸಿದವರು. ಏತಡ್ಕದಲ್ಲಿ ಹಲವಾರು ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಘಟಿಸಿದ್ದಾರೆ. ಪುರಾಣ ವಾಚನ ಮುಖ್ಯವಾದದ್ದು. ನನ್ನ ತಂದೆಯವರು ಅನಾರೋಗ್ಯ ಪೀಡಿತರಾದಾಗ ಅವರ ಚಿಕಿತ್ಸೆಗಾಗಿ ಕೇಶವ ಭಟ್ರು ವಿಶೇಷ ಆಸ್ಥೆ ವಹಿಸಿದ್ದರು.
ಅವರ ಮನೆಯೆಂದರೆ ಧರ್ಮಛತ್ರದಂತೆ. ಊಟ ವಸತಿಯೊಂದಿಗೆ ಮನೆಯವರ ಆದರೋಪಚಾರ. ಜ್ಯೋತಿಷಿ ಎಂ ಪದಕಣ್ಣಾಯರು ಅವರ ಮನೆಯಲ್ಲೇ ಕ್ಯಾಂಪು ಮಾಡುತ್ತಿದ್ದರು. ಶಾಲೆಗೆ ಹೋಗುವಾಗ ನಮಗೆ ಅವರಲ್ಲೇ ಮಧ್ಯಾಹ್ನದ ಊಟ. ನನಗೆ ಮಾತ್ರ ಅಲ್ಲ, ನನ್ನ ನಂತರದವರೆಲ್ಲ ಇಲ್ಲೇ ಶಾಲೆಗೆ ಹೋಗುವಾಗ ಊಟ ಮಾಡ್ತಾಯಿದ್ರು ಮಧ್ಯಾಹ್ನ. ನಮ್ಮ ಮನೆಗೆ ಹೋಗಿ ಬರಲಿಕ್ಕೆ ಸುಮಾರು ಒಂದು ಆಗ ಅಲ್ಲೆಲ್ಲ ತೋಡೆಲ್ಲ ಇತ್ತು, ಹೋಗಿ ಬರಲಿಕ್ಕೆ ಸೌಕರ್ಯ ಇರಲಿಲ್ಲ.
ಅಣ್ಣನ ಜೊತೆಯಲ್ಲಿ ಹೋಗಿ ಬಂದಿದ್ದರಿಂದ ನಾನು ಮತ್ತೆ ದೊಡ್ಡ ಭಾಷಣಗಾರ ಏನಲ್ಲ, ಅನಿವಾರ್ಯ ಕಾರಣದಿಂದ ಎರಡು ಮಾತು ಹೇಳಿಬಿಡ್ತೇನೆ. ಈಗ ಕೆಲವು ವಿಷಯಗಳೇನಂತೇಳಿದರೆ, ಅವರ ಲಾಸ್ಟ್ ಮೂಮೆಂಟಿಗೆ ಕೊನೆಯಲ್ಲಿ ಏತಡ್ಕದೊಂದು ಟೆಲಿಫೋನು ಮತ್ತು ಮೃಗಾಸ್ಪತ್ರೆ, ಇದೆರಡು ಅವರ ಆಸೆ ಆಗಿತ್ತು. ಹಾಗೆ ಟೆಲಿಫೋನ್ನವರ ಹತ್ರ ಹೋಗಿ ಇಲ್ಲಿ ಆನೆಪಾಳ ಈಶ್ವರನ ಸಹಾಯದಿಂದ ಟೆಲಿಫೋನ್ ಇವರಿಗೆ ಸ್ಥಳ ಮಾಡಿಸಿ ಎಕ್ಸ್ಚೇಂಜ್ ಆಗಿದೆ. ಬಾಕಿ ಇರುವ ಕೆಲಸಗಳು ಆಗಲಿಲ್ಲ. ಮತ್ತು ಅವರ ಜೊತೆ ಎಲ್ಲ ಕಡೆ ಹೋಗ್ತಾ ಇದ್ದದ್ರಿಂದ ಅವರು ಹೇಳ್ತಾ ಇದ್ದರು, ನಮ್ಮಿಂದ ಮಾಡಲಿಕ್ಕಾಗದೇ ಇದ್ದರು ಮಾಡಿದವರನ್ನು ನೋಡಿ ಇನ್ನು ಮುಂದಿನವರಿಗೆ ಮಾಡುವ ಒಂದು ಹೇಳ್ತಾ ಇದ್ದರು. ಮತ್ತು ನಾನು ಜಾಸ್ತಿ ಏನು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ.
ಇಂದು ನಮ್ಮ ಹಿರಿಯರಾದ ನಮ್ಮ ಏತಡ್ಕದ ರೂವಾರಿಯಾದಂತಹ ಡಾಕ್ಟರ್ ವೈ ಕೆ ಕೇಶವ ಭಟ್ ಅವರ ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ನಾವಿಲ್ಲಿ ಸೇರಿದ್ದೇವೆ. 1997ರಲ್ಲಿ, ಅಂದರೆ ಇಂದಿಗೆ ಸುಮಾರು 28 ವರ್ಷಗಳ ಮೊದಲು ಅವರು ಇಲ್ಲಿ ಜೀವಿಸಿದ್ದು, ಈ ನಾಡಿನ ಅಭಿವೃದ್ಧಿಗಾಗಿ ಶ್ರಮಿಸಿ ತೀರಿ ಹೋದಂತಹ ದಿವಸ. ಅವರು ಈ ಏತಡ್ಕದ ಸರ್ವತೋಮುಖ ಅಭಿವೃದ್ಧಿಗಾಗಿ ಕೆಲಸ ಮಾಡಿದರು.
ವೈದ್ಯಕೀಯ ವೃತ್ತಿಯಲ್ಲಿ ಒಳ್ಳೆಯ ಸಂಪರ್ಕ ಇತ್ತು. ನಮ್ಮ ಮನೆಯ ಯಾವುದೇ ವಿಷಯಗಳು, ನಮ್ಮ ಊರಿನಲ್ಲಿ ಆಗಲಿ, ಯಾವುದೇ ಹೊತ್ತಿನಲ್ಲಿ ಮಧ್ಯರಾತ್ರಿಯೋ ಆಗ ಮತ್ತು ವಾಹನದ ಸೌಕರ್ಯ ಯಾವುದು ಕೂಡ ಇಲ್ಲ. ಎಷ್ಟೇ ಹೊತ್ತಿಗೆ ಆದರೂ ಅವರ ಮನೆಗೆ ಬಂದು ಕರೆದ್ರೆ ಪ್ರತಿಯೊಂದು ಕಷ್ಟದ ಸಂದರ್ಭಗಳಲ್ಲಿ ನಮ್ಮೊಂದಿಗೆ ನೆರವಾಗುತ್ತಿದ್ದವರು. ಹೆರಿಗೆ ಸಂದರ್ಭಗಳಲ್ಲಿ ಅವರಿಗೆ ಎಷ್ಟೋ ಸಾವಿರ ಲೆಕ್ಕದಲ್ಲಿ ಬಹುಶಃ ಈ ಊರಿನಲ್ಲಿ ಹೆರಿಗೆ ಮಾಡಿಸಿರ್ಬೋದು.
ಡಾಕ್ಟ್ರ ಬಗ್ಗೆ ಡಾಕ್ಟ್ರ ಮಾವ ಅಂತ ನಾವು ಕರೀಲಿಕ್ಕೆ ಆಗುವುದು. ಆತ್ಮೀಯರಾಗಿ ನಮ್ಮ ಮನದಲ್ಲಿ ಯಾವಾಗಲೂ ನೆಲೆಸಿದಂಥ ಆ ಒಂದು ವ್ಯಕ್ತಿತ್ವ ಇಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ.
ಅಣ್ಣ ಹೋರಾಡಿದ ಇದರಿಂದಾಗಿ ನಾವು ಈ ಸೌಕರ್ಯಗಳನ್ನು ಪಡೆಯುತ್ತಾ ಇದ್ದೇವೆ ಅಂತ. ಅಣ್ಣ ಹೋದ ಕೂಡಲೇ ಎಲ್ಲರಿಗೂ ಅನುಭವ ಆಗಿದೆ, ಅಣ್ಣ ಎಷ್ಟು ತ್ಯಾಗ ಮಾಡಿದ್ದಾರೆ ಅಥವಾ ನಾವು ಎಷ್ಟು ಕೊಡುಗೆ ಕೊಟ್ಟಿದ್ದೇವೆ ಅಂತ. ಕೆಲವು ವಿಷಯಗಳಲ್ಲಿ ನೆನಪಾಗ್ತದೆ ಅಣ್ಣನ ಆ ಒಂದು ಕಾಲ, ಅದರಿಂದ ನಂತರದ ಕಾಲ, ಅಂದರೆ ಅಣ್ಣ ಇರಬೇಕಿದ್ರೆ ಮುಂಚಿನ ಕಾಲದ ರೀತಿಯಲ್ಲಿ ಈಗ ಬಂದಿದೆ. ಮಾರ್ಗ ಆಗಿದ್ದರೆ ಇದು ಸಂಪರ್ಕ ವ್ಯವಸ್ಥೆ ಎಲ್ಲ ಆಗಿದೆ. ಆದರೆ ನಮ್ಮಲ್ಲಿ ನಾನು ಕಾಣ್ತದೆ ಈ ಜನರ ಒಂದು ಒಗ್ಗೂಡಿಕೆ ಕಡಿಮೆ ಅಂತ ಕಾಣಿಸ್ತದೆ. ಆ ಒಂದು ಸಂವಹನ ಅಂತ ಹೇಳ್ತಾರೆ, ಆ ರೀತಿಯದ್ದು ಕಡಿಮೆ ಕಾಣ್ತಾ ಇದೆ. ಕೆಲವು ಕಾರ್ಯಗಳು ಮಾಡುವಾಗ ಈ ಡಾಕ್ಟರ್ ಭವನ್ಗೆ ಬೇಕಾಯ್ತು ಅಂತ ಹೇಳಿದವರು ಎಷ್ಟೋ ಜನ ಇದ್ರು.
ಅವರು ಅವತ್ತು ಭಂಗ ಬಂದದ ಕಷ್ಟ ಬಂದದರಿಂದ ನಾವಿಂದು ಈ ವ್ಯವಸ್ಥೆಯನ್ನು ಸುಖ ಪಡ್ತಾ ಇದ್ದೇವೆ. ಈಗ ಕೆಲವು ದಿಕ್ಕಿನಲ್ಲಿ ಹೇಳ್ತಾರೆ, ಅವತ್ತು ಅವರು ಆ ಒಂದು ಕೆಲಸ ಮಾಡಿದ ಕಾರಣ ಏತಡ್ಕ ದ್ವೀಪ ಇಲ್ಲ, ಬ್ಯಾಂಕ್ ಹೋಗ್ಲಿಕ್ಕೂ ಕಾರಣ ಬರಲಿಕ್ಕೆ ಸೌಕರ್ಯ ಇಲ್ಲ ಅಂತ, ಯಾರಿಗೂ ಬರಲಿಕ್ಕೆ ಸೌಕರ್ಯ ಇಲ್ಲ ಅಂತ. ಫೋನು ಇದು ಎಲ್ಲ ಇತ್ತು, ಆದರೆ ಒಂದೇ ರಸ್ತೆ ಸಂಪರ್ಕ ಇಲ್ಲದೆ ಯಾವುದೇ ಏನೂ ನಡೆಯುವುದಿಲ್ಲ. ನಾವು ಅನುಭವಿಸಿದ್ದೆ. ಆದರೂ ಎಂಥದ್ದು ಅಂತೂ ಒಬ್ಬ ವ್ಯಕ್ತಿ ಮಾಡಿದ ತ್ಯಾಗವನ್ನು ನಾವು ನೆನಪಿಸಿಕೊಳ್ಳುವುದು, ವರ್ಷಕ್ಕೊಮ್ಮೆ ಆದರೂ ನೆನಪಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಇದರಲ್ಲಿ ನನಗೆ ಕಾಣಿಸ್ತಾ ಈ ಒಂದು ಮಾರ್ಗದ ಇದರಲ್ಲಿ ಅವತ್ತು ಸ್ವಾತಂತ್ರ್ಯ ದಿನಾಚರಣೆ ದಿವಸ ಇಲ್ಲಿ ಒಬ್ಬರಿಗೆ ಸೌಖ್ಯ ಇಲ್ಲದೆ ಕಷ್ಟಪಟ್ಟದನ್ನು ಆ MLA CT ಅಲಿಯವರಿಗೆ ಗೊತ್ತಾಯಿತು. ಆ CT ಅಲಿಯವರ ಒಂದು ಸಹಕಾರ ಇಲ್ಲದಿದ್ದರೆ ನಾವು ಇಂದು ಏತಡ್ಕ ದ್ವೀಪವಾಗಿಯೇ ಇರ್ತಿತ್ತು. ನಮ್ಮ ಅಣ್ಣನ ಜೊತೆ ಸ್ಮರಿಸಬೇಕಾದ ಇನ್ನೊಂದು ವ್ಯಕ್ತಿ CT Ahmed ಅಲಿಯವರು. ಅಣ್ಣನಿಗೆ ಪಕ್ಷ ಅಂತ ಒಂದು ಹೆಸರಿಗಿದ್ದರು ಅವರು ಯಾವ ಕೆಲಸ ಬೇಕಿದ್ರು ಮಾಡ್ತಾಯಿದ್ರು, ಎಲ್ಲ ಪಾರ್ಟಿಯವರೊಟ್ಟಿಗೆ ಕೆಲಸ ಮಾಡ್ತಾಯಿದ್ರು, ಎಲ್ಲ ಪಾರ್ಟಿಯವರ ಒಟ್ಟಿಗೆ ಜೊತೆ ಇರ್ತಿದ್ರು. ಅದುವೇ ಕಾರಣ ಅವರು ಎಲ್ಲ ಸಲವೂ ಒಂದನೇ ವಾರ್ಡಿನಿಂದ ಅವಿರೋಧ ಆಗಿ ಅಂತ ಹೇಳಿದರು ಅಥವಾ ಬೇರೆಯವರು ನಿಂತರೂ ಸಹ ಉತ್ತಮ ಮತಗಳಿಂದ ಗೆಲ್ಲಲು ಊರಿನವರು ಕೊಟ್ಟ ಸಹಕಾರವೇ ದೃಷ್ಟಾಂತ. ಏನೇ ಇದ್ದರೂ ವ್ಯಕ್ತಿಯನ್ನು ಅವರ ಮಾಡಿದ ಕಾರ್ಯವನ್ನು ಗುಣಗಾನ ಮಾಡೋದು ನಮ್ಮ ಕರ್ತವ್ಯ. ನಾವು ನಮ್ಮ ಒಂದು ಜೀವನದಲ್ಲಿ ಸ್ವಲ್ಪ ಸಮಾಜಕ್ಕೆ ತ್ಯಾಗ ಮಾಡಿದರೆ ಆ ಮನುಷ್ಯ ಹುಟ್ಟಿದ್ದಕ್ಕೊಂದು ಸಾರ್ಥಕ್ಯ ಬರ್ತದೆ ಅಂತ ನನ್ನ ಅನುಭವ.
ಆದರೂ ಒಂದು ಕ್ಷಣ ಆದರೂ ಬಂದು ಅವರ ಆಶೀರ್ವಾದ ತಗೊಳ್ಬೇಕು ಅಂತೇಳಿ ಪ್ರಯತ್ನಪಟ್ಟು ಬಂದಿದ್ದೇನೆ. ಹೇಳುವಂಥ ವಿಷಯ ಎಲ್ಲ ನೀವು ಹೇಳಿದ್ರೆ ಎಲ್ರಿಗೂ ಗೊತ್ತಿದ್ದದ್ದು. ಈಗಿನ ಜನಾಂಗದವರಿಗೆ ಡಾಕ್ಟರ್ ಬಗ್ಗೆ ಯಾವುದೇ ವಿಷಯ ಗೊತ್ತಿಲ್ಲ. ಅದನ್ನು ತಿಳಿಸುವಂಥ ಕಾರ್ಯಕ್ರಮ ನಾವು ಮಾಡಬೇಕು ಸ್ವಲ್ಪ.
ಇನ್ನಿನಿಸು ಕಾಲ ನೀವು ಬದುಕಬೇಕಿತ್ತು. ಕುಗ್ರಾಮ ಏತಡ್ಕದಲ್ಲಿ ಜನಿಸಿ ಬಳ್ಳಾರಿಯಲ್ಲಿ ವೈದ್ಯ ಪದವಿ ಪೂರೈಸಿ ಚಿಕಿತ್ಸಾಲಯವ ತೆರೆದು ಹುಟ್ಟೂರಲಿ ತೆರಳಿ ಸುತ್ತಮುತ್ತು ಕಾಲ್ನಡಿಗೆಯಲಿ ರೋಗಿಗಳ ಉಪಚಾರ ಸಾಂತ್ವನ ಕೈಗುಣವೇ ಅದರಲಿ ಪ್ರಧಾನ. ಶುಲ್ಕ ಕೊಡಲಿ ಬಿಡಲಿ ಚಿಂತಿಲ್ಲ, ಬರೆದಿಡಲು ಲೆಕ್ಕ ಪುಸ್ತಕವಿದೆಯಲ್ಲ. ಊರಿನ ಅಭಿವೃದ್ಧಿಗಾಗಿ ಗ್ರಾಮ ಸೇವಾ ಸಂಘ ಆದರವರು ಅದರ ಪ್ರಧಾನ ಅಂಗ.
ವಂಶವಾಹಿ ಗುಣ ವರ್ಣತಂತುಗಳಲ್ಲಿ ಬಲು ಉತ್ಸಾಹ ಸಮಾಜ ಸೇವೆಯಲಿ. ಪಂಚಾಯತಿನ ಪ್ರಮುಖ ಹುದ್ದೆ ಬಹುಮತ ಗಳಿಸಿ ಚುನಾವಣೆಯಲ್ಲಿ ಗೆದ್ದೆ. ಅಭಿವೃದ್ಧಿಗಾಯಿತು ಅದುವೇ ಹೇತು, ಎಲ್ಲರನ್ನು ಒಂದಾಗಿ ಒಯ್ಯುವ ಮಾತು. ಯೋಚನೆ ಯೋಜನೆಗಳು ಹಲವಾರು, ಒಟ್ಟಿನಲ್ಲಿ ಅಭಿವೃದ್ಧಿಯಾಗಬೇಕು ಊರು. ರಾಜಕೀಯಕ್ಕೆ ಅತೀತವಾಗಿ ಸೇವೆ, ಅದರಲ್ಲಿ ಲಾಭ ಗಳಿಸಿದವರು ನಾವೇ. ಸಂತಾನ ಭಾಗ್ಯವು ಇರದಿದ್ದರೂ ಇತರರ ಮಕ್ಕಳನ್ನು ಪ್ರೀತಿಸಿದರು. ಮನೆಯಲ್ಲಿ ಹಿರಿಯ ಸೋದರನಾಗಿ ಎಲ್ಲರ ಆದರ ಗೌರವಕ್ಕೆ ಪಾತ್ರರಾಗಿ. ತುಂಬು ಬಾಳನು ಬಾಳುವ ಮೊದಲು ಹೊರಟೇ ಹೋದರು ಪರಲೋಕ ಸೇರಲು. ವರ್ಷಕ್ಕೊಮ್ಮೆ ಸಂಸ್ಮರಣೆ ಮಾಡೋಣ, ಅವರ ಆದರ್ಶಗಳಿಂದ ಸ್ಫೂರ್ತಿ ಪಡೆಯೋಣ. ಮುಕ್ತಕ. ಮಾಡಿದರು ನಿಸ್ವಾರ್ಥ ಸೇವೆಯನ್ನು ನಾಡಿನಲ್ಲಿ, ಕೂಡಿದರು ಜನರೊಡನೆ ಕಷ್ಟ ಸುಖಕ್ಕೆ. ಮಾಡಿದರು ನಿಸ್ವಾರ್ಥ ಸೇವೆಯನ್ನು ನಾಡಿನಲ್ಲಿ, ಕೂಡಿದರು ಜನರೊಡನೆ ಕಷ್ಟ ಸುಖಕ್ಕೆ. ನೀಡುತ್ತ ಪುಷ್ಟಿಯನ್ನು ಅವರು ಹಾಕಿದ ನಡೆಗೆ, ನೀಡುತ್ತ ಪುಷ್ಟಿಯನ್ನು ಅವರು ಹಾಕಿದ ನಡೆಗೆ. ಮಾಡೋಣ ಸಂಸ್ಮರಣೆ, ಮಾಡೋಣ ಸಂಸ್ಮರಣೆ ನರಸಿಂಹನೇ.
ಕವನದ ರಚನೆ Doctor K.P. Mahabaleshwar Bhat, California, USA. ಇದ್ದೇನೆ. ಈ ಕವನದಲ್ಲಿ ಅವರು ಅವರ ಅಗಲುವಿಕೆ, ಅವರ ಮರಣದ ಸಂದರ್ಭದಲ್ಲಿ ಅವರಿಗೆ ಇದು ಅವರನ್ನು ನೋಡುವ ಅವಕಾಶ ಸಿಗಲಿಲ್ಲವಲ್ಲ ಎಂಬಂತಹ ಒಂದು ನೋವನ್ನು ಈ ಕವನದಲ್ಲಿ ಅವರು ಹಂಚಿಕೊಂಡಿದ್ದಾರೆ. ಕವನದ ಹೆಸರು ನನ್ನ ಮಾವ. ನನ್ನ ಮಾವನ ನೆನಪು ಮನಸ್ಸಿನಲ್ಲಿ ತುಂಬಿಹುದು, ಇನ್ನವರ ಕಾಣುವ ಅವಕಾಶ ಎನಗಿಲ್ಲ. ನನ್ನ ಮಾವನ ನೆನಪು ಮನಸ್ಸಿನಲ್ಲಿ ತುಂಬಿಹುದು, ಇನ್ನವರ ಕಾಣುವ ಅವಕಾಶ ಎನಗಿಲ್ಲ. ನಾನೆಳೆಯನಿದ್ದಾಗ ನನ್ನ ಕೈಯನ್ನು ಹಿಡಿದು ಜೀವಪಥ ತೋರಿದವರು ಇನ್ನಿಲ್ಲವಲ್ಲ. ನನ್ನ ಕೈಯನ್ನು ಹಿಡಿದು ಜೀವಪಥ ತೋರಿದವರು ಇನ್ನಿಲ್ಲವಲ್ಲ. ಪರಸೇವೆ ಜನಸೇವೆ ನಿಸ್ವಾರ್ಥ ಮಾನವತೆ, ಪರಸೇವೆ ಜನಸೇವೆ ನಿಸ್ವಾರ್ಥ ಮಾನವತೆ, ಪ್ರೀತಿ ವಾತ್ಸಲ್ಯಗಳ ತವರಾದ ಜೀವ, ಪ್ರೀತಿ ವಾತ್ಸಲ್ಯಗಳ ತವರಾದ ಜೀವ. ತನ್ನ ತನವನೇ ಮರೆತು ಪರರಹಿತಕ್ಕಾಗಿಯೇ ತನು ಮನವ ನೀಡಿರುವ ಇವರೇ ಉಜ್ಜೀವ. ತನ್ನ ತನವನೇ ಮರೆತು ಪರರಹಿತಕ್ಕಾಗಿಯೇ ತನುಮನವ ನೀಡಿರುವ ಇವರೇ ಉಜ್ಜೀವ. ಎಲ್ಲರಿಗೂ ಬೇಕಾಗಿ ಎಲ್ಲರ ಮನಗೆದ್ದು, ಎಲ್ಲರಿಗೂ ಬೇಕಾಗಿ ಎಲ್ಲರ ಮನಗೆದ್ದು, ಮಾನವೀಯತೆ ತುಂಬಿ ತುಳುಕಿದ ಖ್ಯಾತಿ, ಮಾನವೀಯತೆ ತುಂಬಿ ತುಳುಕಿದ ಖ್ಯಾತಿ. ಹುಟ್ಟು ಸಾವಿನ ಸುಳಿಯ ಜಯಿಸಿದವರಾರಿಲ್ಲ, ಹುಟ್ಟು ಸಾವಿನ ಸುಳಿಯ ಜಯಿಸಿದವರಾರಿಲ್ಲ, ಎಂದೆಂದು ಬೆಳಗಲಿವರ ಜೀವಜ್ಯೋತಿ, ಎಂದೆಂದು ಬೆಳಗಲಿ ಇವರ ಜೀವಜ್ಯೋತಿ. ನನ್ನ ಮಾವನ ನೆನಪು ಮನಸ್ಸಿನಲ್ಲಿ ತುಂಬಿಹುದು, ನನ್ನ ಮಾವನ ನೆನಪು ಮನಸ್ಸಿನಲ್ಲಿ ತುಂಬಿಹುದು.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ. ಪರಮ ಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ, ಒಲಿದರೆ ಪಾವನನವನಂತೆ, ಸಂಸಾರದ ಭಯ ಅವನಿಗಿಲ್ಲಂತೆ, ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ, ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ, ಪಾಪಿಗೆ ತಾ ಬಹುದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ, ಕುಟಿಲರಿಗೆ ಒಲಿಯನು ತಾನಂತೆ, ಕುಹಕಿಗೆ ಎಂದು ಸಿಗದಂತೆ, ಜ್ಞಾನವೇ ತನ್ನುಸಿರಾಗಿಹುದು, ಉಸಿರಲು ಪಾವನವಾಗುವುದು, ಸೇವೆಯೇ ಸಾಧನೆಯಾಗಿಹುದು, ಗುರು ಕರುಣೆಯ ಧನ್ಯನ ಮಾಡುವುದು. ಶರಣಾಗತರನು ಕಾಯುವನು, ಪರಮಾನಂದವ ನುಡಿಸುವನು, ನಿಜ ಭಕ್ತಗೆ ಗುರು ತಲೆಬಾಗುವನು, ಭವಜಲದಿಯ ದಾಟಿಸಿ ಕಾಯುವನು. ನಾನೀ ಎಂಬುದ ನಳಿಯೆಂದ, ಮದ ಮತ್ಸರಗಳ ನೀ ಸುಡು ಎಂದ, ದುರುಳರಿಗೆ ನಾ ದೂರೆಂದ, ದುರಹಂಕಾರಿಗೆ ತಾ ಸಿಗವೆಂದ. ಸದ್ಗುರು ದೊರೆಯುವುದು ದುರ್ಲಭವೋ, ದೊರೆತರೆ ಜ್ಞಾನವು ಪಾವನವು. ಸಾರುತ್ತಲಿರುವವು ಶಾಸ್ತ್ರಗಳು, ಗುರು ಪರಮೇಶ್ವರ ಅಹುದೆಂದು. ಅಚ್ಯುತ ಅನಂತ ಶ್ರೀ ಗುರುವೇ, ಚಿನ್ಮಯ ಚಿತ್ರಣ ನೀ ಗುರುವೇ, ಗುರು ಕನ್ನೇಶ್ವರ ಬಾ ಗುರುವೇ, ಕರ ಜೋಡಿಸಿ ನಾ ಶಿರ ಬಾಗುವೆ ಬಾಗುವೆ.
ಹಿರಿಯರಾದಂತಹ ಗೋಪಾಲಕೃಷ್ಣ ಭಟ್ ಅವರೇ, ಇಲ್ಲಿರುವಂತಹ ಎಲ್ಲ ಹಿರಿಯರೇ, ಕಿರಿಯರೇ, ಶ್ರದ್ಧೆಯ ತಾಯಂದಿರೇ, ನಾನು ಮನೆಯವನೇ.
ಆದರೂ ಇವತ್ತು ಈ ಸ್ಥಾನದಲ್ಲಿ ಕೂತುಕೊಂಡದ್ದು ಗ್ರಂಥಾಲಯದ ಅಧ್ಯಕ್ಷನಾಗಿ. ನಾನು ಈ ಗ್ರಂಥಾಲಯದ ಅಧ್ಯಕ್ಷ ಇವತ್ತಾಗಲಿಕ್ಕೆ ಕಾರಣ ಆವತ್ತು ಡಾಕ್ಟರ್ ವೈ ಕೆ ಕೇಶವ ಭಟ್ರವರು ನಮ್ಮನ್ನು ಒಂದು ದಿವಸ ಕರೆದು ಸಂಜೆ ಹೊತ್ತಿಗೆ ನಿನ್ನನ್ನು ಕೃಷಿ ವಿಚಾರ ವಿನಿಮಯ ಕೇಂದ್ರದ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದೇನೆ, ಅಲ್ಲಿವರೆಗೆ ನರಸಿಂಹಭಟ್ರಿದ್ದು, ಇವತ್ತಿನಿಂದ ನೀನು ಅಂತ ಹೇಳಿದರು. ಅದೇ ರೀತಿಯಲ್ಲಿ ನಮ್ಮನ್ನು ಬೆಳೆಸಿ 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 ಅವರ ಸಂಕಲ್ಪ ಏನಿತ್ತು ಆ ಸಂಕಲ್ಪದಲ್ಲಿ ನಾವು ಇವತ್ತು ಕೂತುಕೊಳ್ಳಿಕ್ಕಾಗಿದೆ. ಇದನ್ನು ನಾವು ಕೂಡ ನಮ್ಮ ಮುಂದಿನ ಮಕ್ಕಳಿಗೆ, ಮುಂದಿನ ಜನರೇಷನ್ಗೆ ನಾವು ಒಳ್ಳೊಳ್ಳೆಯ ವಿಚಾರಗಳನ್ನು ಮಾಡುತ್ತಾ ನಮ್ಮ ಮಕ್ಕಳಿಗಿರ್ಬೋದು, ಸಮಾಜಕ್ಕೆ ನಾವು ಇದನ್ನು ತಿಳಿಪಡಿಸಬೇಕು ಅಂತ ಆವತ್ತವರ ಸಂಕಲ್ಪದಿಂದ ನಮ್ಮನ್ನೆಲ್ಲ ಬೆಳೆಸಿದರು. ಅವರು ಹಾಕಿಕೊಟ್ಟಂತಹ ಪಂಕ್ತಿಯಲ್ಲಿ ನಾವೆಲ್ಲ ಮುಂದುವರಿಯೋಣ. ನಮ್ಮ ಮಕ್ಕಳಿಗೂ ಕೂಡ ಇದನ್ನು ನಾವು ಮಾಡ್ತಾ ಹೇಳಬೇಕಷ್ಟೆ, ನಾವು ಭಾಷಣ ಮಾಡುವುದಲ್ಲ. ನಾನು ಅನುಸರಿಸಿ ನಾನು ಏನು ಮಾಡ್ತೇನೆ ಅದನ್ನು ನೋಡಿ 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 ನಮ್ಮ ಮಕ್ಕಳು ಕಲಿಬೇಕಷ್ಟೇ ಅಲ್ಲದೆ ನಾವು ತಪ್ಪು ದಾರಿಯಲ್ಲಿ ಹೋದರೆ ಸಮಾಜ ತಪ್ಪುತ್ತದೆ. ಆದ್ದರಿಂದ ಈ ಹಿರಿಯರೆಲ್ಲರೂ ಹಾಕಿಕೊಟ್ಟಂತಹ ಏನು ಪಂಕ್ತಿ ಇದೆ, ಒಳ್ಳೆಯ ಕೆಲಸಗಳಿದೆ, ಅದನ್ನು ನಾವೆಲ್ಲ ಅನುಸರಿಸೋಣ. ನಮ್ಮ ಮುಂದಿನ ಜನಾಂಗಕ್ಕೂ ಇದನ್ನು ಕೊಂಡು ಹೋಗೋಣ. ಸಮಾಜ ಇದನ್ನೆಲ್ಲ ನೋಡಿ ಉತ್ತಮ ಸಮಾಜ ನಿರ್ಮಾಣ ಆಗಲಿ ಅಂತಲೇ ನಮ್ಮ ಭಾವನೆ.
ನಾನು ಮೊತ್ತ ಮೊದಲಾಗಿ ಇಂದಿನ ಈ ಕಾರ್ಯಕ್ರಮವನ್ನು ಇಲ್ಲಿ ನಡೆಸಲಿಕ್ಕೆ ಡಾಕ್ಟರ್ ವೈ ಕೆ ಕೇಶವ ಭಟ್ ಅವರ ನಿವಾಸದಲ್ಲೇ ನಡೆಸಲಿಕ್ಕೆ ನಮಗೆ ಸಂಪೂರ್ಣ ಸಹಾಯ ಸಹಕಾರವನ್ನು ಇತ್ತಂತಹ ಡಾಕ್ಟರ್ ವೈ ಕೆ ಕೇಶವ ಭಟ್ ಅವರ ಮನೆಯವರಾದ ಗೋಪಾಲಕೃಷ್ಣ ಭಟ್, ಗೋವಿಂದ ಭಟ್ ಹಾಗೂ ಎಲ್ಲ ಮನೆಯವರಿಗೂ ಕೂಡ ನಾನು ಪ್ರತ್ಯೇಕ ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದ ನಮ್ಮವರೇ ಆದ ನಮ್ಮ ಗ್ರಂಥಾಲಯದ ಅಧ್ಯಕ್ಷರಾದ ವೈ ಕೆ ಗಣಪತಿ ಭಟ್ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿದ ಮತ್ತು ಉತ್ತಮ ಮಾತುಗಳನ್ನು ಹೇಳಿದಂತಹ ನಮ್ಮವರೇ ಆದ ಗೋಪಾಲಕೃಷ್ಣ ಭಟ್ ವೈ ಅವರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮ್ಮೂರ ಸಾಹಿತಿ, ಲೇಖಕ ಹಾಗೂ ಚುಟುಕು ಕವಿ, ಹೀಗೆ ಹತ್ತು ಹಲವಾರು ಗೌರವಗಳನ್ನು ಪಡೆದಂತಹ ನಮ್ಮವರೇ ಆದ ಡಾಕ್ಟರ್ ವೈ ಕೆ ಕೇಶವ ಭಟ್ ಅವರ ಸಂಸ್ಮರಣಾ ಭಾಷಣವನ್ನು ಇಂದಿಲ್ಲಿ ಮಾಡಿದಂತಹ ನರಸಿಂಹ ಭಟ್ ಕಟ್ಟದ ಮೂಲೆ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.